ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಭಾಗ್ಯಗೆ ಸಹಾಯ ಮಾಡೋದಕ್ಕೆ ದೃಷ್ಟಿ ಮಾತ್ರ ಅಲ್ಲ, ಪಂಚ ಮಹಿಳೆಯರೇ ಎಂಟ್ರಿ ಕೊಡ್ತಿದ್ದಾರೆ. ಹಾಗಿದ್ರೆ ಏನಪ್ಪ ಇದು ಪಂಚತಾರೆಯರ ಎಂಟ್ರಿ ಜೊತೆಗೆ ಭಾಗ್ಯ ಗೆಲುವಿನ ಒಂದು ಗುಟ್ಟು ಏನಿರ್ಬೋದು, ಇದೆಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾಗ್ಯ ಇ ಎಮ್ ಐ ಕಟ್ಟಬೇಕಾಗಿದೆ. ಇ ಎಮ್ ಐ ಕಟ್ಟೋದಕ್ಕೆ ಭಾಗ್ಯ ಹತ್ರ ದುಡ್ಡಿಲ್ಲ. ಈ ಕಡೆ ತಾಂಡವ್ಗೆ ನಿಜವಾಗ್ಲೂ ಕೂಡ ಅದೇ ಬ ಇಲ್ಲಿ ಭಾಗ್ಯಗೆ ತೊಂದರೆ ಕೊಡಬೇಕು ಅಂತಾನೆ ಇಲ್ಲಿ ತಾಂಡವ್ ಕಾಯ್ತಾ ಇದ್ದಾರೆ. ಜೊತೆಗೆ ಇ ಎಮ್ ಐ ಅವ್ರು ಕೂಡ ಇಲ್ಲಿ ಯಾವುದೇ ರೀತಿಲೂ ಕೂಡ ಕನ್ವಿನ್ಸ್ ಆಗೋದೇ ಇಲ್ಲ. Because ತಾಂಡವಲ್ಲಿ ಕನ್ವಿನ್ಸ್ ಮಾಡೋಕೆ ರೆಡಿನೂ ಇಲ್ಲ. ನಿಜ ಹೇಳಬೇಕು ಅಂದರೆ ಅವರನ್ನು ಟ್ರಿಗರ್ ಮಾಡಿ ಮನೆಗೆ ಹೋಗುವ ಹಾಗೆ ಮಾಡಿ ಸೀಸ್ ಆಗುವ ಹಾಗೆ ಮಾಡೋದೇ ತಾಂಡವ್. ಯಾಕಂದರೆ ಇಲ್ಲಿ ಇ ಎಮ್ ಐ ಅವ್ರಿಗೆ ಏನು ಬೇಕಿದ್ರು ಮಾಡ್ಕೊಳ್ಳಿ, ಹರಾಜು ಹಾಕಿ ಸೀಸ್ ಮಾಡ್ಕೊಳ್ಳಿ, ನಾನು ಯಾಕೆ ಕಟ್ಟಲಿ, ನಾನೇ ಆ ಮನೇಲಿಲ್ಲ ಅಂತ ತಾಂಡವ್ ಹೇಳಿದ ತಕ್ಷಣ ಬ್ಯಾಂಕ್ನವರು ಮನೆಗೆ ಎಂಟ್ರಿ ಕೊಡ್ತಾರೆ. ಮನೆಗೆ ಎಂಟ್ರಿ ಕೊಟ್ಟಿದ್ದೆ ನೀವೆಲ್ಲ ಖಾಲಿ ಮಾಡಬೇಕಾಗತ್ತೆ, ಇಲ್ಲ ಅಂದರೆ ಪೊಲೀಸ್ ಅವ್ರನ್ನ ಕರೆಸ್ತೀವಿ ಅಂತ ಕೂಡ ಹೇಳಿದಾಗ ಇಲ್ಲಿ ಭಾಗ್ಯ ಬಂದು ರಿಕ್ವೆಸ್ಟ್ ಮಾಡ್ಕೋತಾರೆ. ಹಾಗಾಗಿ ಇಲ್ಲಿ ಭಾಗ್ಯ ರಿಕ್ವೆಸ್ಟ್ಗೆ ಮಣಿದಂಥ ಬ್ಯಾಂಕ್ನವರು ಒಂದು ದಿನದ ಸಮಯ ಸಮಯಾವಕಾಶವನ್ನು ಕೂಡ ಕೊಡ್ತಾರೆ. ಐದು ತಿಂಗಳ ಇ ಎಮ್ ಐ ಜೊತೆಗೆ ಪೆನಾಲ್ಟಿನೂ ಕೂಡ ಕಟ್ಟಬೇಕು ಅನ್ನೋ ಕಂಡೀಷನ್ ಜೊತೆಗೆ ಅಲ್ಲಿಂದ ಹೊರಡ್ತಾರೆ. ಆದರೆ ಇಲ್ಲಿ ಏನು ಮಾಡೋದು, ಇ ಎಮ್ ಐ ಕಟ್ಟೋದಕ್ಕೆ ದುಡ್ಡಿಲ್ಲ, ಭಾಗ್ಯ ಬಳಿ ಸರಿಯಾಗಿ ಕೆಲಸ ಇಲ್ಲ. ಅದೇ ಕಾರಣಕ್ಕೆ ಈ ಕಡೆ ಕುಸುಮ ಅವ್ರು ಕೂಡ ಅವ್ರ ಗಂಡನ ಸೇವಿಂಗ್ಸ್ ದುಡ್ಡನ್ನು ತರೋಕೆ ಹೇಳ್ತಾರೆ. ತರ್ತಿದ್ದಂಥ ಸಮಯದಲ್ಲಿ ಕಳ್ಳರು ಬಂದು ಅದನ್ನು ಹೊತ್ಕೊಂಡು ಹೋಗ್ತಾರೆ. ಈ ಕಡೆ ಭಾಗ್ಯಗೆ ಇನ್ನೇನು ಮಾಡೋಕ್ಕೂ ಚಾನ್ಸೇ ಇಲ್ಲ. ಅದೇ ಟೈಮಲ್ಲಿ ಆಪ್ಷನ್ ಸಿಗೋದು ಭಾಗ್ಯಗೆ ಆಕೆಯ ಒಡವೆಗಳು. ಒಡವೆಗಳನ್ನ ಅಡ ಇಟ್ಟು ಈ ಕಡೆ ದುಡ್ಡನ್ನು ಹೊಂದಿಸಿದ್ರಾಯ್ತು ಅಂತ ಭಾಗ್ಯ ಯೋಚನೆ ಮಾಡ್ತಾರೆ. ಆದರೆ ಅವಳ ಒಡವೆಗಳನ್ನ ಲೆಕ್ಕ ಹಾಕಿದ್ರೆ ಅಲ್ಲಿ ಕೂಡ ಇ ಎಮ್ ಐ ಕಟ್ಟುವಷ್ಟು ದುಡ್ಡು ಕೂಡ ಇರುವುದಿಲ್ಲ. ಅದೇ ಕಾರಣಕ್ಕೆ ಏನಪ್ಪ ಮಾಡುದು ಅಂತ ಯೋಚನೆ ಮಾಡ್ತಿದ್ರೆ ಇಡೀ ಕುಟುಂಬ ಭಾಗ್ಯ ಬಳಿ ಬರತ್ತೆ. ಜೊತೆಗೆ ಭಾಗ್ಯಗೆ ಸಾಥ್ ಕೊಟ್ಟದ ನಿನ್ನ ಕಷ್ಟಕ್ಕೆ ನಾವು ಹೆಗ್ಲಾಗ್ತೀವಿ, ಇದು ಎಲ್ಲರೂ ಕಷ್ಟ ಅಲ್ವಾ ಅಂತ ಹೇಳಿ ಅವರು ಕೂಡ ತಮ್ಮ ಒಡವೆಗಳನ್ನ ಪ್ರತಿದಿನ ಹಾಕೊಳ್ತಕ್ಕಂಥ ಬಳೆ, ಚೈನು ಎಲ್ಲವನ್ನ ಕೂಡ ತೆಗೆದು ಭಾಗ್ಯ ಕೈ ಕೊಡ್ತಾರೆ. ಈ ಕಡೆ ಭಾಗ್ಯಗೆ ತಗೊಳ್ಳೋ ಮನಸ್ಸಿಲ್ಲ, ಬಟ್ ಅನಿವಾರ್ಯ ಪರಿಸ್ಥಿತಿ ಭಾಗ್ಯನ ತಗೊಳ್ಳೋ ಹಾಗೆ ಮಾಡುತ್ತೆ. ಬಟ್ ತನ್ವಿ ಮುಖಾಂತರ ಭಾಗ್ಯ ಏನ್ ಮಾಡ್ತಿರ್ಬೋದು, ಮನೇನ ಸೀಸ್ ಮಾಡದೇ ಇರೋ ರೀತಿ ಅನ್ನೋದನ್ನ ತಾಂಡವ್ ತಿಳ್ಕೊತಾರೆ. ಒಡವೆ ಅನ್ನೋ ವಿಷಯ ಗೊತ್ತಾಗ್ತಿದ್ದಾಗೆ ಶ್ರೇಷ್ಠ ಜೊತೆ ತಾಂಡವ್ ಮನೆಗೆ ಎಂಟ್ರಿ ಕೊಡ್ತಾರೆ. ಮನೆಗೆ ಎಂಟ್ರಿ ಕೊಟ್ಟಿದ್ದೆ ಏನಪ್ಪಾ ಇದು ಭಾಗ್ಯ ಸ್ವಾಭಿಮಾನಿ, ಅದು ಇದು, ನಾನೇ ಎಲ್ಲ ಮನೆ ನೋಡ್ಕೋತೀನಿ, ಯಾರ ಹಂಗೂ ಬೇಡ ಅಂತೆಲ್ಲ ಹೇಳ್ತಿದ್ದವಳು ಇವತ್ತು ನನ್ನ ಹಂಗಲ್ಲೇ ನಾನು ಮಾಡಿಸಿರೋ ಒಡವೆಗಳನ್ನ ಇಟ್ಟು ಮನೆ ಬಿಡಿಸ್ಕೋತಿದ್ಯಾ, ಎಲ್ಲಿ ಹೋಯ್ತು ನಿನ್ನ ಸ್ವಾಭಿಮಾನ ಅಂತೆಲ್ಲ ಕೂಡ ಕೆಣಕೋಕೆ ಶುರು ಮಾಡ್ಕೋತಾರೆ. ಈ ಕಡೆ ಕುಸುಮ ಮತ್ತೆ ಧರ್ಮ ಅಂಕಲ್ ಇಬ್ರು ಕೂಡ ಎಷ್ಟೇ ಹೇಳಿದ್ರು ತಾಂಡವ್ ಕೇಳೋದೇ ಇಲ್ಲ. ಎತ್ತ ಕಡೆ ನಮ್ಮ ಒಡವೆ ನಮಗ್ ಸಿಗ್ಬೇಕು, ಏನು ತಾಳಿ ಕಿತ್ತು ಹಿಂಗೆ ಹೆಸ್ದು ಬಿಟ್ಟೆ, ಈಗ ಯಾಕೆ ನನ್ನ ಒಡವೆಗಳು ಬೇಕು, ಅದು ಏನೇ ಇದ್ರೂ ಕೂಡ ನನ್ನ ಹೆಂಡತಿ ಶ್ರೇಷ್ಠಾಗೆ ಸೇರ್ಬೇಕು ಅಂದ ತಕ್ಷಣ ಭಾಗ್ಯ ಒಡವೆಗಳನ್ನ ಅಲ್ಲಿಟ್ಬಿಡ್ತಾರೆ.
ಬಟ್ ಇಲ್ಲಿ ಕುಸುಮ ಅವರು ತೆಕ್ಕೊಂಡ್ರೆ ಕೈ ಮುರಿತೀನಿ ಅಂದಾಗ ಇಲ್ಲಿ ಶ್ರೇಷ್ಠ ನಿಮ್ಗೇನು ರೈಟ್ಸ್ ಇದೆ ಅಂತ ಈ ರೀತಿ ಮಾತಾಡ್ತಿದ್ರ. ನಿಜವಾಗ್ಲೂ ಅದು ನಮಗೆ ಅಲ್ವಾ ಸೇರ್ಬೇಕು, ತಾಂಡವ ಹೇಳ್ತಿರೋದ್ರಲ್ಲಿ ಅರ್ಥ ಇದೆ ಅಲ್ವಾ ಅಂತ ಹೇಳಿ ಒಡವೆಗಳನ್ನ ಎತ್ಕೋತಾರೆ. ಸುನಂದವರ ಒಡವೆನ ವಾಪಸ್ ಕೊಟ್ಬಿಡ್ತಾರೆ. ಮಕ್ಕಳು ಅಪ್ಪನ ರಿಕ್ವೆಸ್ಟ್ ಮಾಡ್ಕೋತಾರೆ, ಅಪ್ಪ ನಮ್ಮನ್ನ ಮನೆಯಿಂದ ಹೊರಗಡೆ ಹಾಕ್ಬಿಡ್ತಾರೆ, ಬೇಡ ಅಪ್ಪ ತೊಂದರೆ ಮಾಡಬೇಡಿ ಅಂದಾಗ, ಇಲ್ಲ ಮಕ್ಕಳ ನನಗೂ ಕೂಡ ಇಷ್ಟ ಇಲ್ಲ, ಏನು ಮಾಡೋದು ಪಾಪ ಭಾಗ್ಯ ಸ್ವಾಭಿಮಾನ ಅಲ್ವಾ, ಭಾಗ್ಯ ಸ್ವಾಭಿಮಾನಕ್ಕೆ ಪೆಟ್ಕೊಡೋದು ನಂಗೆ ಇಷ್ಟ ಆಗೋದಿಲ್ಲ, ನಿಮ್ಮಮ್ಮ ಎಲ್ಲ ನೋಡ್ಕೋತಾಳೆ, ಅವಳು ಏನು ನಿಮಗೆ ತೊಂದರೆ ಮಾಡೋದಿಲ್ಲ ಅಂತ ಹೇಳಿ ಮಕ್ಕಳು ಕೂಡ ನೋಡ್ದ ತನ್ನ ತನ್ನ ನೋಡಿಕೊಂಡು ತಾಂಡವ್ ಮನೆಯಿಂದ ಹೊರಡ್ತಾನೆ ಇರ್ತಾರೆ. ಹೊರಗಡೆ ಹೋದ್ಮೇಲೂ ಕೂಡ ಈ ಕಡೆ ಭಾಗ್ಯ ಕಷ್ಟ ಪಡ್ತಿರೋದನ್ನ ನಿಜವಾಗ್ಲೂ ಕೇಕೆ ಹಾಕಿ ಅನುಭವಿಸ್ತಿದ್ದಾರೆ. ಈ ಕಡೆ ಶ್ರೇಷ್ಠ ಮತ್ತೆ ತಾಂಡವ್ ಇದನ್ನ ನೋಡಿದ್ದೆ ಪೂಜಾಗೆ ಉರ್ತು ಹೋಗುತ್ತೆ. ಅಕ್ಕ ನೀನ್ ಪಡ್ತಿರೋ ಕಷ್ಟ, ನಾವು ಅನುಭವಿಸ್ತಿರೋ ನೋವನ್ನ ಹೊರಗಡೆ ನಿಂತು ಸಂಭ್ರಮಿಸ್ತಿದ್ದಾರೆ ಅವರು. ಅವ್ರಿಗೆ ಸೇರಿಗೆ ಸವಾಸಿ ಇರು ಅಂತ ಹೇಳಿ ನೀನು ಸಿಡಿದು ನಿಂತು ನಿಜವಾಗ್ಲೂ ಅವ್ರಿಗೆ ಪಾಠ ಕಲಿಸ್ಲೇಬೇಕು ಅಂತ ಹೇಳಿದಾಗ ಭಾಗ್ಯ ಕೂಡ ಸನ್ನದ್ಧವಾಗಿ ಮನೆಯಿಂದ ಕೆಲಸನ ಹುಡುಕಿ ನಲ್ವತ್ತು ಸಾವಿರನ ದುಡ್ದು ತಗೊಂಡು ಬಂದೇ ಬರ್ತೀನಿ ಅಂತ ಹೇಳಿ ಅತ್ತೆ ಮಾವನ ಆಶೀರ್ವಾದ ತಗೊಂಡು ಹೊರಡ್ತಾರೆ. ಇತ್ತ ಕಡೆ ತಾಂಡವ್ ಶ್ರೇಷ್ಠ ಹೋಗೋ ಭಾಗ್ಯಗೆ ಭಿಕ್ಷೆ ಎತ್ತಕ್ಕೆ ಹೋಗ್ತಿದ್ಯಾ ಹಾಗೆ ಹೀಗೆ ಅಂತೆಲ್ಲ ಗೇಲಿ ಮಾಡ್ತಾರೆ. ಯಾವುದಕ್ಕೂ ಕೂಡ ಬಗ್ಗೋದಿಲ್ಲ ಭಾಗ್ಯ. ಜೊತೆಗೆ ಏನ್ ಸಿಕ್ಕಿಬಿಡತ್ತೆ, ನಿನ್ನ ನಲ್ವತ್ತು ಸಾವಿರ ರೂಪಾಯಿ ನೀನು ಹಾಕೋ ಒಗ್ಗರಣೆಯಲ್ಲಿ ಸಿಗುತ್ತೆ ಅನ್ಕೊಂಡಿದ್ಯಾ, ಯಾವುದೇ ಕಾರಣಕ್ಕೂ ನೀನು ಮಾಡೋಕ್ಕಾಗಲ್ಲ ಅಂದಾಗ ಯಾಕೆ ಇಲ್ಲಿ ವೆಯ್ಟ್ ಮಾಡ್ತಿದ್ರ, ನಾಳೆ ಸೀಸ್ ಆಗುತ್ತೆ ಅಂತ ಇವತ್ತಿಂದ ಪಾಪ ಯಾಕೆ ಸೆಕ್ಯೂರಿಟಿ ಗಾರ್ಡ್ ಆಗಿ ನಮ್ಮನೆ ಕಾಯ್ತಿದ್ರ, ಪಾಪ ನಾಳೆ ಬಂದು ನೋಡಿ ಸೀಸ್ ಆಗುತ್ತೋ ಇಲ್ವೋ ಅಂತ ಹೇಳಿ ಭಾಗ್ಯ ಚಾಲೆಂಜ್ ಹಾಕಿ ಅಲ್ಲಿಂದ ಹೊರಟು ದೇವಸ್ಥಾನಕ್ಕೆ ಹೋಗ್ತಾರೆ. ದೇವಸ್ಥಾನಕ್ಕೆ ಹೋಗಿ ದೇವ್ರ ಹತ್ರ ಕೇಳ್ಕೊತಿದ್ದಾಗೆ ದೇವ್ರು ವರನ ದಯಪಾಲಿಸೇ ಬಿಡ್ತಾರೆ. ಹೊರಗಡೆ ಬರ್ತಿದ್ದಾಗೆ ಯಾರೋ ಒಬ್ರಿಗೆ ಅಡ್ಗೆ ಭಟ್ರು ಕೈ ಕೊಟ್ಟಿದ್ದಾರೆ. ಇನ್ನೂರ ಐವತ್ತು ಜನಕ್ಕೆ ದೇವಸ್ಥಾನದಲ್ಲಿ ಅಡ್ಗೆ ಇಟ್ಕೊಂಡಿದ್ದಾರೆ. ಆದ್ರೆ ಅಲ್ಲಿ ಅಡ್ಗೆ ಭಟ್ರು ಕೈ ಕೊಟ್ಟಿರೋದ್ರಿಂದ ಏನ್ ಮಾಡುದಪ್ಪ ಅಂತ ಅನ್ಕೊಂಡಿದ್ದಾಗ ಭಾಗ್ಯ ಹೋಗಿ ನಾನ್ ಮಾಡ್ತೀನಿ ಅಂತ ಹೇಳ್ತಾರೆ. ಬಟ್ ಮೊದಲಲ್ಲಿ ಭಾಗ್ಯಗೆ ಅವಕಾಶ ಕೊಡಲ್ಲ ಅವರು. ತದನಂತರ ಪುರೋಹಿತರು ಬಂದು ಆಕೆ ತುಂಬಾ ಚೆನ್ನಾಗಿ ಅಡುಗೆ ಮಾಡ್ತಾಳೆ, ನಾನು ಕೂಡ ಟೇಸ್ಟ್ ಮಾಡಿದ್ದೀನಿ ಅಂತ ಹೇಳಿದಾಗ ಭಾಗ್ಯನ ಕರೆದು ಕೆಲಸ ಕೊಡ್ತಾರೆ. ಐವತ್ತು ಸಾವಿರ ರೂಪಾಯಿ ಕೊಡ್ತೀವಿ, ಆದ್ರೆ ಒಂದ್ ಸ್ವಲ್ಪ ಕೂಡ ಹೆಚ್ಚು ಕಡಿಮೆ ಆಗ್ಕೂಡ್ದು, ಇಲ್ಲ ಅಂದ್ರೆ ದುಡ್ಡಂತೂ ಕೊಡೋದೇ ಇಲ್ಲ ಅಂತ ಕೂಡ ಕಂಡೀಷನ್ ಹಾಕ್ತಾರೆ. ಸರಿ ಆಯ್ತು ಅಂತ ಹೇಳಿ ಭಾಗ್ಯ ತುಂಬಾ ಖುಷಿಯಿಂದ ಒಪ್ಕೋತಾರೆ. ಜೊತೆಗೆ ಒಬ್ಳೆ ಮಾಡೋದು ಕಷ್ಟ ಅಂತ ಅನ್ಕೊಂಡಿದ್ದೆ ಕುಸುಮ ಅವ್ರಿಗೆ ಕೂಡ ಕಾಲ್ ಮಾಡ್ತಾರೆ. ಕುಸುಮ ಅವರು ತುಂಬಾ ಖುಷಿಯಿಂದ ಪೂಜಾ ಜೊತೆ ಅಲ್ಲಿಗೆ ಬರ್ತಾರೆ. ಸೊಸೆ ಅಂತೂ ನಿಜವಾಗ್ಲೂ ಕೂಡ ಅತ್ತೆಗೆ thanks ಹೇಳ್ತಿದ್ದಾರೆ. ನನ್ನಿಂದ ನೀವು ಇಷ್ಟೆಲ್ಲ ಅನುಭವಿಸ್ಬೇಕಾಗಿದೆ ಅಂದಾಗ ಅದೇನಿದೆ ಮಗಳೇ, ನೀನು ನಮಗೋಸ್ಕರ ಮಾಡ್ತಿರೋದಲ್ವ, ಇದು ಎಲ್ಲರ ಕಷ್ಟ ಅಲ್ವಾ, ಅದ್ರಲ್ಲಿ ಏನಿದೆ, ನನ್ನ ಸೊಸೆಗೆ ಸಹಾಯ ಮಾಡೋದು ನಂಗೆ ಖುಷಿನೇ ಅಂತಾರೆ. ಬಟ್ ಒಂದೇ ಕಡೆ ಮೂವತ್ತೈದು ಐಟಮ್ ಮೂರು ಗಂಟೆಲಿ ಮಾಡೋದು ಹೆಂಗಪ್ಪ ಅಂತ ಅನ್ಕೋತಿದ್ರೆ ಇನ್ನೇನು ಮಾಡೇ ತೀರ್ಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದ್ದೆ ಎಲ್ಲರೂ ಕೂಡ ಮಾಡೋಕೆ ಮುಂದಾಗ್ತಾರೆ. ಆದ್ರೆ ಬಿಸಿನೀರನ್ನ ತೆಗೆದು ಇಳಿಸೋ ಸಮಯದಲ್ಲಿ ಇಲ್ಲಿ ಕುಸುಮ ಅವ್ರಿಗೆ ಬಿಸಿನೀರು ಕಾಲ್ಗೆ ಚೆಲ್ಕೊಂಡ್ಬಿಡುತ್ತೆ. ತಕ್ಷಣಕ್ಕೆ ಈ ಕಡೆ ಸಹಿಸೋಕ್ ಆಗೋದೇ ಇಲ್ಲ ನೋವನ್ನ. ಪೂಜಾ ಜೊತೆ ಇಲ್ಲಿ ಕುಸುಮ ಅವ್ರನ್ನ ಹಾಸ್ಪಿಟಲ್ಗೆ ಭಾಗ್ಯ ಕಳಿಸ್ಕೊಡ್ತಾರೆ. ಈಗೇನಿದು ಒಂಟಿಯಾಗಿ ಎಲ್ಲವನ್ನ ಕೂಡ ಎದುರಿಸಬೇಕಾಗಿದೆ ಭಾಗ್ಯ. ಆ ಕಡೆ ಕುಸುಮವ್ರು ಕೂಡ ತನ್ನ ಸೊಸೆಗೆ ಕ್ಷಮೆಯನ್ನ ಕೇಳ್ತಾರೆ, ನನ್ನ ಸೊಸೆಯ ಇಂಥ ಪರಿಸ್ಥಿತಿಯಲ್ಲಿ ನಾನು ಜೊತೆ ಆಗ್ಲಿಲ್ವಲ್ಲ ಅಂತ ಅನ್ಕೊಂಡು. ಅಲ್ಲಿರೋ ಆ ಒಂದು ಅಡುಗೆ ಕೊಟ್ಟಿರ್ತಕ್ಕಂಥ, ಕಾಂಟ್ರಾಕ್ಟ್ ಕೊಟ್ಟಿರ್ತಕ್ಕಂಥವ್ರಂತೂ ಕೆಂಡಾಮಂಡಲ ಆಗ್ತಿದ್ದಾರೆ, ಟೈಮ್ ಆಗ್ತಿದೆ, ಇನ್ನೂ ಒಲೆನೇ ಹಚ್ಚಿಲ್ಲ, ಇನ್ಯಾವಾಗ ಮಾಡೋದು, ಹಾಗೆ ಹೀಗೆ ಅಂತ ಜೋರು ಮಾಡ್ತಿದ್ರೆ ನೀವೇನು ಯೋಚನೆ ಮಾಡಬೇಡಿ, ನೀವು ಅಂದ್ಕೊಂಡಿರೋ ಸಮಯಕ್ಕೆ ಅಂದ್ಕೊಂಡಂತಹ ಡಿಶಸ್ ರೆಡಿ ಆಗೇ ಆಗತ್ತೆ ಅಂತ ಭಾಗ್ಯ ಭರವಸೆಯನ್ನು ಕೂಡ ಕೊಡ್ತಾರೆ. ಇದು ಎಲ್ಲದರ ನಡುವೆ ಒಬ್ಬಳೇ ಮಾಡೋದು ಕಷ್ಟ ಅಂತ ಭಾಗ್ಯಗೆ ತುಂಬ ಚೆನ್ನಾಗಿ ಅರಿವಿದೆ. ಇನ್ನೂರೈವತ್ತು ಜನಕ್ಕೆ ಒಬ್ಬಳೇ ಮಾಡೋದು ತುಂಬ ಕಷ್ಟ ಆಗುತ್ತೆ, ಅದು ಎರಡೂವರೆ ಗಂಟೆಯಲ್ಲಿ. ಹಾಗಾಗಿ ದೃಷ್ಟಿಗೆ ಕಾಲ್ ಮಾಡ್ತಾರೆ. ದೃಷ್ಟಿಗೆ ಕಾಲ್ ಮಾಡಿದ್ದೆ ತನ್ನ ಪರಿಸ್ಥಿತಿ ಏನಾಯಿತು, ಇವತ್ತಿನ ಪರಿಸ್ಥಿತಿ ಹೇಗಿದೆ, ತನಗೆ ಯಾಕೆ ದುಡ್ಡಿನ ಅವಶ್ಯಕತೆ ಇದೆ, ಈಗ ನಿನ್ನ ಅವಶ್ಯಕತೆ ಯಾಕಿದೆ ಎಲ್ಲವನ್ನ ಕೂಡ ತುಂಬ ಕ್ಲಿಯರ್ ಆಗಿ ಭಾಗ್ಯ ದೃಷ್ಟಿಗೆ ಎಕ್ಸ್ಪ್ಲೈನ್ ಮಾಡ್ತಿದ್ದಾಗೆ, ಅಯ್ಯೋ ಅಕ್ಕ ಅದಕ್ಕೇನಂತೆ, ನಾನು ಎಂಥ ಟ್ವಿಸ್ಟ್ ಕೊಡ್ತೀನಿ ನೋಡ್ತಾರೆ, ಅಡುಗೆನಲ್ಲಿ ಲೊಕೇಶನ್ ಕಳಿಸಿ ಬರ್ತೀನಿ ಅಂತ ಹೇಳಿ ಇಲ್ಲಿ ಭಾಗ್ಯದಿಂದ ಲೊಕೇಶನ್ನ ಕಳಿಸ್ಕೊಂಡಂತಹ ದೃಷ್ಟಿ ಖಡಕ್ ಎಂಟ್ರಿ ಕೊಡ್ತಿದ್ದಾರೆ. ಆ ಕಡೆ ಭಾಗ್ಯ ತನ್ನಿಂದ ಎಷ್ಟಾಗುತ್ತೋ ಎಲ್ಲವನ್ನ ಕೂಡ ಮಾಡ್ತಾ ಇದ್ರೆ ಆ ಕಡೆ ದೃಷ್ಟಿ ಒಬ್ಳೇ ಬರೋದಿಲ್ಲ, ತನ್ನ ಜೊತೆ ಪಂಚದುರ್ಗೆಯನ್ನ ಕರ್ಕೊಂಡೇ ಬರ್ತಾರೆ ಅಂತ ಹೇಳ್ಬಹುದು. ಅದನ್ನೆಲ್ಲ ನೋಡಿದೆ ನಿಜವಾಗ್ಲೂ ಭಾಗ್ಯಗೆ ಖುಷಿ ಆಗ್ತದೆ, ಕರ್ದಿದ್ದು ದೃಷ್ಟಿನ ಎಲ್ಲರೂ ಬಂದಿದ್ದಾರೆ ಅಂತ. Because ರಾಮಾಚಾರಿಯಿಂದ ಜಾನಕಿ ಅಮ್ಮ, ಸುಪ್ರೀತಾ ಅವರು, ಹಾಗೆ ದೃಷ್ಟಿ ಜೊತೆಗೆ ವಧು ಸೀರಿಯಲ್ನ ವಧು ಎಲ್ಲರೂ ಕೂಡ ಇಲ್ಲಿ ಎಂಟ್ರಿ ಕೊಡ್ತಾರೆ. ಈ ಪಂಚತಾರಿಯರ ಜೊತೆ ಬೃಂದಾವನದ ಹುಡುಗಿ ಕೂಡ ಎಂಟ್ರಿ ಕೊಟ್ಟಿದ್ದೆ. ಈ ಕಡೆ ಭಾಗ್ಯಗೆ ಐದು ಜನರ ಸಾಥ್ ಜೊತೆ ಈ ಕಡೆ ಭಾಗ್ಯ ಅದ್ಧೂರಿಯಾಗಿ ಅಡುಗೆಯನ್ನ ಮಾಡಿ ಸರಿಯಾದ ಸಮಯಕ್ಕೆ ಕೊಟ್ಟು ಈ ಕಡೆ ಐವತ್ತು ಸಾವಿರನ ಪಡ್ಕೊಂಡು ಮನೆಯನ್ನ ಉಳಿಸ್ಕೊಳ್ಳೋಕೆ ಮುಂದಾಗ್ತಿದ್ದಾರೆ. ಇದರ ನಡುವೆ ತಾಂಡವ್ಗೆ ಸೋಲು ಕಟ್ಟಿಟ್ಟ ಬುತ್ತಿ ಅಂತ ಹೇಳ್ಬಹುದು. ಜೊತೆಗೆ ತಾಂಡವ್.